ಕಲ್ಪಿಸಿಕೊಟ್ಟಿದೆ ಸರ್ಕಾರ. ಅವರೇ ಯಾವುದೇ
ಆ ಒಂದು ನಿರೀಕ್ಷೆನಲ್ಲಿ ಮಳೆ ಬಂದರೂ ಸಹ ನೀವೆಲ್ಲ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈಗಾಗಲೇ SC/ST ಅಲೆಮಾರಿ ಸಂಘಟನೆಯ ಒಕ್ಕೂಟದ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆನಂದ್ ಕುಮಾರ್ ಏಕಲವ್ಯ ಅವರು ಎಲ್ಲ ವಿಚಾರ, ನಾವು ಬಂದಿರತಕ್ಕಂಥ ಉದ್ದೇಶ ಏನು, ಅದನ್ನು ನಾವು ಯಾವ ರೀತಿ ಈಡೇರಿಸ್ಕೋಬೇಕು, ಸರ್ಕಾರದ ಮಟ್ಟದಲ್ಲಿ ನಮ್ಮ ಸೌಲಭ್ಯಗಳನ್ನ ಯಾಕೆ ಪಡ್ಕೋಬೇಕು ಅನ್ನೋ ವಿಚಾರವನ್ನ ಈಗಾಗಲೇ ಹೇಳಿದ್ದಾರೆ. ಮತ್ತು ನಾನು ಈ ಪ್ರವಾಸ ಹಮ್ಮಿಕೊಂಡಿರೋ ವಿಚಾರವನ್ನಾಗಿ ಕೂಡ ಎಲ್ಲ ಹೇಳಿದ್ದಾರೆ. ಒಂದು ವಿಚಾರ ಹೇಳ್ತೀನಿ ಬಂಧುಗಳೇ, ಇವತ್ತು ಅಲೆಮಾರಿ ಸಮುದಾಯದ ಪರಿಶಿಷ್ಟ ಜಾತಿಯ ನಿಮ್ಮ ಮನೆಯ ಒಬ್ಬ ಹೆಣ್ಮಗಳು ಈ ವೇದಿಕೆಯಲ್ಲಿ ನಿಂತ್ಕೊಂಡು ನಿಮ್ಮ ಸಮಸ್ಯೆಯನ್ನ ಕೇಳ್ತಾ ಇದ್ದಾಳೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ನಿಮ್ಮ ದೈವ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನಿಕವಾಗಿ ಕೊಟ್ಟಿರ್ತಕ್ಕಂಥ ಹಕ್ಕು, ಸಂವಿಧಾನಿಕವಾಗಿ ನಮ್ಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಶಿಕ್ಷಣ ಮತ್ತು ಮೀಸಲಾತಿ. ಈ ಒಂದು ಮೀಸಲಾತಿ ಮತ್ತು ಶಿಕ್ಷಣದ ಅವಕಾಶದಿಂದ ನಾವೆಲ್ಲ ಇವತ್ತು ವೇದಿಕೆ ಮೇಲೆ ಒಂದಲ್ಲ ಒಂದು ಅಧಿಕಾರದಲ್ಲಿ ನಾವು ಭಾಗಿಯಾಗಿದ್ದೀವಿ, ಪಾಲ್ದಾರರಾಗಿದ್ದೀವಿ. ಆ ಒಂದು ಪಾಲು ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ನಮ್ಮ ಅಲೆಮಾರಿಗಳಿಗೆ ಸಿಗಬಾರ್ದಾ? 78 ವರ್ಷ ಆಗ್ತಾ ಬರ್ತಾ ಇದೆ. 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕು ನಾವು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತಿಗೂ ಸಹ ಶೋಚನೀಯ ಪರಿಸ್ಥಿತಿನಲ್ಲಿ ನಮ್ಮ ಅಲೆಮಾರಿಗಳು ಬದುಕ್ತಾ ಇದ್ದಾರೆ. ಕೇವಲ ಹೊಟ್ಟೆಪಾಡಿಗೋಸ್ಕರ ರಾಜ್ಯಾದ್ಯಂತ, ದೇಶಾದ್ಯಂತ ಕೂದ್ಲು, ಹೇರ್ ಪಿನ್ನು, ಕುಕ್ಕೆ, ಬುಟ್ಟಿ, ಪ್ಲಾಸ್ಟಿಕ್ ಸಾಮಾನು, ಹಂದಿ ಸಾಕಾಣಿಕೆ, ಈ ರೀತಿ ಸಣ್ಣ ಸಣ್ಣ ವ್ಯಾಪಾರಗಳು ತಮಗೆ ತಿಳಿದಿರ್ತಕ್ಕಂಥ ಕುಲವೃತ್ತಿಗಳನ್ನ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಯಾಕಿದೆಲ್ಲ ಆಗ್ತಾ ಇದೆ ಅಂತಂದ್ರೆ ಅವರಿಗೆ ನಿರ್ದಿಷ್ಟವಾದ ನೆಲೆ ಇಲ್ಲ, ಶಾಶ್ವತ ನೆಲೆ ಇಲ್ಲ. ಇವತ್ತು ಅಲೆಮಾರಿಗಳು ಸೋಮಾರಿಗಳಲ್ಲ, ಅಲೆಮಾರಿಗಳು ಸ್ವಾಭಿಮಾನಿಗಳು. ಅವ್ರದೇ ಆದಂತ ಕೌಶಲ್ಯ ಇದೆ, ಕುಲವೃತ್ತಿಗಳಿದೆ. ಅವ್ರು ಹೊಟ್ಟೆಪಾಡಿಗೆ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಆದ್ರೆ ಸರ್ಕಾರ ಇರ್ಬೋದು, ಸರ್ಕಾರ ಮತ್ತು ಸಾರ್ವಜನಿಕರ ಮಧ್ಯೆ ಇರ್ತಕ್ಕಂಥ ಕೊಂಡಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ಸೇತುವೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಂಘಟನಾಕಾರರ ಜವಾಬ್ದಾರಿ ಇವತ್ತು ನಮ್ಮ ಅಲೆಮಾರಿ ಸಮುದಾಯದವ್ರನ್ನ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು. ಸರ್ಕಾರದ ಯೋಜನೆಗಳನ್ನ ಇಚ್ಛಾಶಕ್ತಿಯಿಂದ ಅಧಿಕಾರಿಗಳು ಅವ್ರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು.
ಬಹಳ ಮುಖ್ಯವಾಗಿ ಅರಿವನ್ನ ಮೂಡಿಸ್ಬೇಕು. ಅವರನ್ನ ಅಂತಃಕರಣದಿಂದ ಮಾತೃಹೃದಯಗಳಾಗಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಅಲೆಮಾರಿಗಳಿಗೆ ಶಿಕ್ಷಣ ಇಲ್ಲ, ಅವರಿಗೆ ಅರಿವಿಲ್ಲ, ಸೊ ಅವರಿಗೆ ತಿಳುವಳಿಕೆ ಇಲ್ಲ. ಯಾವ ಕೆಲಸಕ್ಕೆ ಯಾವ ಇಲಾಖೆಗೆ ಹೋಗ್ಬೇಕು, ಯಾವ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು. ದಯಮಾಡಿ ನಾನು ಅಧಿಕಾರಿಗಳಲ್ಲಿ ಬೇಡ್ಕೊಳ್ತೇನೆ, ಮನವಿ ಮಾಡ್ಕೊಳ್ತೇನೆ, ನಿರ್ದೇಶನವನ್ನ ನೀಡ್ತೇನೆ. ಅಲೆಮಾರಿಗಳನ್ನ ಕಚೇರಿಗೆ ಬಂದಾಗ ಅಲಿಸ್ಬೇಡಿ, ನಮ್ಮ ಅಲೆಮಾರಿಗಳನ್ನ ಅಲಿಸ್ಬೇಡಿ. ಅವ್ರಿಗೆ ಸರಿಯಾದ ಮಾಹಿತಿ ಕೊಟ್ಟು, ಅದು ನಿಮ್ಮ ವ್ಯಾಪ್ತಿಗೆ ಬಂದಿಲ್ಲ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ವ್ಯಾಪ್ತಿಗೆ ಬರೋದು ಅಂತ ಅಧಿಕಾರಿಗಳಿಗೆ ನೀವು ಸೂಚನೆಯನ್ನ ನೀಡಿ ಅವ್ರನ್ನ ಕಳಿಸಿ ಅವ್ರ ಕೆಲಸ ಮಾಡಿಸುವಂತ ಕೆಲಸ ಆಗ್ಬೇಕು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಬೀದರ್, ಗುಲ್ಬರ್ಗ, ಬೆಳಗಾವಿ, ಬಿಜಾಪುರದಿಂದ ಬರ್ತಾರೆ ಬೆಂಗಳೂರಿಗೆ, ನನ್ನ ಕಚೇರಿಗೆ ಬರ್ತಾರೆ. ಅವ್ರು ನನ್ನ ಕಚೇರಿಗೆ ಬರ್ಬೇಕು ಅಷ್ಟು ದೂರದಿಂದ ಅಂತಂದ್ರೆ ಒಂದ್ ವಾರ ಎಲ್ಲ ಕೂಲಿ ಮಾಡಿರ್ಬೇಕು. ಯಾಕಂದ್ರೆ ಬಸ್ ಚಾರ್ಜು, ಟ್ರೈನ್ ಚಾರ್ಜ್ ಹಾಕೊಂಡು ಇಲ್ಲಿ ಬಂದು ಅವ್ರು ಊಟಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಬಂದ್ರೆ 3 ದಿವಸ 4 ದಿವಸ ವಾರಗಟ್ಲೆ ಹೋಗಲ್ಲ ಅವರು. ಬಹಳ ನೋವಾಗುತ್ತೆ ಹೇಳಲಿಕ್ಕೆ. ಬರ್ತಾರೆ ಆಫೀಸ್ಗೆ, ಮೇಡಮ್ ನಾವು ಈ ಹಳ್ಳಿಯಿಂದ ಬಂದಿದ್ದೀವಿ, ಈ ಊರಿಂದ ಬಂದಿದ್ದೀವಿ, ಈ ಜಿಲ್ಲೆಯಿಂದ ಬಂದಿದ್ದೀವಿ. ಹೌದಪ್ಪ, ಯಾವ ಸಮುದಾಯದವರಪ್ಪ ನೀವು? ನಮ್ಮ ಅಲೆಮಾರಿಗಳ? ಹೌದು. ಈ ಜಾತಿಯವರಾ? ಹೌದು, ಈ ಜಾತಿಯವ್ರು ಮೇಡಮ್. ಏನ್ ಬಂದಿದ್ದು? ನಿಮ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಮೇಡಮ್, ನಿಮ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಮೇಡಮ್ ಅಂತಾರೆ.